ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಇಪ್ಪತ್ತೊಂದು ಹಾಗೆ ಇಪ್ಪತ್ತೆರಡನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ತುಂಬ ಕಮೆಂಟ್ಸ್ ಬರ್ತಾ ಇದೆ. ಹಣ ಬರುತ್ತಾ ಇಲ್ವಾ, ಯಾವಾಗ ಬಿಡುಗಡೆ ಆಗುತ್ತೆ ಅದ್ರ ಬಗ್ಗೆ ತಿಳಿಸ್ಕೊಡಿ. ಹಾಗೆ ಸಾಕಷ್ಟು ಜನಕ್ಕೆ ಇಪ್ಪತ್ತನೇ ಕಂತಿನ ಹಣ ಕೂಡ ಬಂದಿಲ್ಲ, ಅವರು ಕೂಡ ಕಮೆಂಟ್ ಮಾಡ್ತಾ ಇದ್ದಾರೆ. ಇವಾಗ ಜೂನ್ ತಿಂಗಳಲ್ಲೇ ಬರುತ್ತೆ ಅಂತ ತಿಳಿಸಿದ್ವಿ, ಜೂನ್ ತಿಂಗಳು ಕೂಡ ಮುಗಿದೋಯ್ತು, ಜುಲೈಯು ಕೂಡ ಮುಗಿಯಕ್ಕೆ ಬರ್ತಾ ಇದೆ. ಈ ತಿಂಗಳಲ್ಲಿ ಬಿಡುಗಡೆ ಆಗುತ್ತಾ ಇಲ್ವಾ, ಯಾವಾಗ ಬಿಡುಗಡೆ ಆಗುತ್ತೆ, ಅದ್ರ ಬಗ್ಗೆ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂದಿದೆಯಾ? ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ನೋಡಿದರೆ ಇಪ್ಪತ್ತೊಂದು ಇಪ್ಪತ್ತೆರಡನ್ನ ಕ್ಲಿಯರ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಬಟ್ ಆದರೆ ಫಲಾನುಭವಿಗಳ ಖಾತೆಗೆ ಹಣನೇ ಜಮಾ ಆಗ್ತಾ ಇಲ್ವಲ್ಲ, ಯಾವಾಗಿಂದ ಬರುತ್ತೆ ಅದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡಿ, ಈ ತಿಂಗಳಲ್ಲಿ ಏನಾದರೂ ಬರುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ಆವ ಹಾಗೆ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗ್ತಾ ಇದೆ, ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನಾ ಹಣ ಬರೋದಿಲ್ಲ. ಯಾಕಂತಂದರೆ ಆಲ್ಮೋಸ್ಟ್ ಇಪ್ಪತ್ತೊಂದನೇ ಕಂತಿನ ಹಣದಿಂದ ಕೊಟ್ಟಿಲ್ಲ ಅಲ್ವಾ, ಮೂರು ನಾಲ್ಕು ತಿಂಗಳಾಗ್ತಾ ಬಂತು, ಗೃಹಲಕ್ಷ್ಮಿ ಯೋಜನಾ ಹಣ ಬರ್ತಾ ಇಲ್ಲ. ಸೊ ಹಂಗಾಗಿ ಕೆಲವೊಂದಿಷ್ಟು ಜನ ಅಯ್ಯೋ ಬರೋದಿಲ್ಲ, ಇನ್ನು ಬಂದ್ ಮಾಡ್ತಾರೆ, ಸರ್ಕಾರದ ಬಳಿ ಹಣ ಇಲ್ಲ, ಸೊ ಅವ್ರಿಗೆ ಹೇಳೋಕ್ಕಾಗ್ತಾ ಇಲ್ಲ, ಸೊ ಅದಕ್ಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ, ಇನ್ನು ಮುಂದೆ ಬರೋದೇ ಇಲ್ಲ ನೋಡಿ ಬೇಕಿದ್ರೆ. ಸೊ ಈ ರೀತಿ ಎಲ್ಲ ಕಮೆಂಟ್ಗಳು ಬರ್ತಾ ಇದೆ. ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಆದಂಥ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇಷ್ಟೇ ಅಲ್ಲ, ಪಿ ಎಮ್ ಕಿಸಾನ್ ಯೋಜನೆಗೆ ಸಂಬಂಧಪಟ್ಟಂತೆ ಅದ್ರ ಬಗ್ಗೆನೂ ಕೂಡ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಆ ಪಿ ಎಮ್ ಕಿಸಾನ್ ಯೋಜನೆ ಇಪ್ಪತ್ತನೇ ಕಂತಿನ ಹಣ ಕೂಡ ಜೂನಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದೆ. ಜೂನಲ್ಲೂ ಕೂಡ ಬರಲಿಲ್ಲ, ಇವಾಗ ಜುಲೈಯೂ ಕೂಡ ಮುಗಿಯೋದಕ್ಕೆ ಬರ್ತಾ ಇದೆ, ಈ ತಿಂಗಳು ಕೂಡ ಬರಲಿಲ್ವಲ್ಲ, ಅದು ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ಕಮೆಂಟ್ ಮಾಡ್ತಾ ಇದ್ದಾರೆ. ಎರಡೂ ವಿಷಯದ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಇಪ್ಪತ್ತೊಂದು ಹಾಗೆ ಇಪ್ಪತ್ತೆರಡನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ತುಂಬ ಕಮೆಂಟ್ಸ್ಗಳು ಬರ್ತಾನೆ ಇದೆ. ಹಣ ಬರುತ್ತಾ ಇಲ್ವಾ, ಏನಾದರೂ ಬಂದಾಗೋಯ್ತಾ, ಯಾವಾಗ ಬರುತ್ತೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದರೆ ಹಾಕಿದ್ದೀವಿ ಅಂತಾರೆ, ಯಾರಿಗೂ ಕೂಡ ಹಣನೇ ಬಂದಿಲ್ವಲ್ಲ, ಯಾಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ, ನಿಜವಾಗ್ಲೂ ಗೃಹಲಕ್ಷ್ಮಿ ಯೋಜನಾ ಕ್ಯಾನ್ಸಲ್ ಆಗೋಯ್ತಾ ಅಂತ ಅಂದ್ಬಿಟ್ಟು ಎಲ್ರಿಗೂ ಕೂಡ ಈ ಡೌಟ್ಸ್ಗಳು ಬರ್ತಾನೆ ಇದೆ. ಯಾಕಂತಂದರೆ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಈ ತಿಂಗಳು ಕೂಡ ಮುಗೀತಂದರೆ ಇಪ್ಪತ್ನಾಲ್ಕನೇ ಕಂತಿನ ಹಣ, ಟೋಟಲಾಗಿ ನಾಲ್ಕು ತಿಂಗಳ ಹಣ ಬರಬೇಕಾಗುತ್ತೆ. ಇನ್ನು ಎಷ್ಟೋ ಜನಗಳಿಗೆ ಪಾಪ ಇಪ್ಪತ್ತನೇ ಕಂತಿನ ಹಣನೇ ಬಂದಿಲ್ಲ, ಇಪ್ಪತ್ತನೇ ಕಂತಿನ ಹಣ ಬಂದಿಲ್ಲ ಅಂತಲೇ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಏನಾಗುತ್ತೆ ಅಂದರೆ ಯಾವುದಾದ್ರೂ ಒಂದು ಕಂತು ಬಿಡುಗಡೆ ಆಯಿತು ಅಂದರೆ ಪೆಂಡಿಂಗ್ ಹಣನೂ ಕೂಡ ಬಂದುಬಿಡುತ್ತೆ. ಸೊ ಇವಾಗ ಯಾವುದು ಕಂತುಗಳನ್ನ ಬಿಡುಗಡೆನೇ ಮಾಡ್ತಾ ಇಲ್ಲ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಆಗಿದೆ ಆಗಿದೆ ಇಪ್ಪತ್ತೊಂದು ಇಪ್ಪತ್ತೆರಡು ಅಂತ ತಿಳಿಸ್ತಾ ಇದ್ದಾರೆ, ಬಟ್ ಹಣ ಯಾರಿಗೂ ಬರ್ತಾನೆ ಇಲ್ವಲ್ಲ. ಅವ್ರು ಹೇಳಕ್ಕೆ ಸ್ಟಾರ್ಟ್ ಮಾಡಿನೇ ಹದಿನೈದು ದಿನ ಆಗೋದಕ್ಕೆ ಬಂತಲ್ವ, ಇಪ್ಪತ್ತೊಂದು ಇಪ್ಪತ್ತೆರಡು ನಮ್ಮ ಕಡೆಯಿಂದ ಹಾಕಿದ್ದೀವಿ ಅಂತ ಹೇಳ್ಬಿಟ್ಟು ಅವ್ರು ಹಂಗೇನಾದರೂ ಹಾಕಿದ್ರು ಅಂತಂದರೆ ಅಟ್ಲೀಸ್ಟ್ ಒಂದು ಹತ್ತು ದಿನ ಟೈಮ್ ತೊಗೋತಿತ್ತಾ? ಓಕೆ, ಹತ್ತು ದಿನ ಹನ್ನೊಂದು ದಿನ ಇಷ್ಟರಲ್ಲಿ ಬರಬೇಕಾಗಿತ್ತು. ಬಹುಶಃ ಬಿಡುಗಡೆನೇ ಮಾಡಿಲ್ಲ ಅವರು.
ಸುಮ್ಮನೆ ಬಿಡುಗಡೆ ಆಗಿದೆ, ನಮ್ಮ ಕಡೆಯಿಂದ ಕ್ಲಿಯರ್ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಬಿಡುಗಡೆ ಆಗಿದ್ದಿದ್ರೆ ಇಷ್ಟರಲ್ಲಿ ಅಟ್ಲೀಸ್ಟ್ ಇಪ್ಪತ್ತೊಂದನೇ ಕಂತಾದರೂ ಕೂಡ ಜಮಾ ಆಗಬೇಕಾಗಿತ್ತು. ಇವ್ರು ಎರಡು ಕಂತನ್ನ ಕ್ಲಿಯರ್ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರಲ್ವ, ಎರಡರಲ್ಲಿ ಅಟ್ಲೀಸ್ಟ್ ಒಂದಾದರೂ ಆಗಬೇಕಾಗಿತ್ತು. ಒಂದು ಆಗ್ತಾ ಇಲ್ಲ ಅಂತಂದರೆ ಹಣನೇ ಬಿಡುಗಡೆ ಆಗಿಲ್ಲ ಅಂತ ಅನಿಸುತ್ತೆ. ಬಟ್ ಯಾಕೆ ಆ ರೀತಿಯಾಗಿ ಹೇಳ್ತಾ ಇದ್ದಾರೆ ಖಂಡಿತವಾಗ್ಲೂ ಗೊತ್ತಿಲ್ಲ. ಅಟ್ಲೀಸ್ಟ್ ಗೊತ್ತಿಲ್ಲ ಅಂತಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆನೋ ಇವಾಗ ಮೀಡಿಯಾದಲ್ಲೂ ಕೂಡ ತುಂಬಾ ಟೆಲಿಕಾಸ್ಟ್ ಆಗ್ತಾನೆ ಇದೆ. ತುಂಬ ಜನ ಮಹಿಳೆಯರು ಹೇಳ್ತಾ ಇರುವಂಥದ್ದು ನಮಗೆ ನಾಲ್ಕು ತಿಂಗಳಾಯಿತು ಹಣ ಬಂದಿಲ್ಲ, ಮೂರು ತಿಂಗಳಾಯಿತು ಹಣ ಬಂದಿಲ್ಲ. ಸೊ ಈ ರೀತಿಯಲ್ಲೇ ಹೇಳ್ತಾನೆ ಇದ್ದಾರೆ. ಬಹುಶಃ ಇದೆಲ್ಲ ನೋಡಿದಾಗ ಅಟ್ಲೀಸ್ಟ್ ವಿಚಾರಿಸಿದಾಗ ಅವ್ರಿಗೆ ಗೊತ್ತಾಗುತ್ತೆ ಇಪ್ಪತ್ತೊಂದರಿಂದ ಏಪ್ರಿಲಿಂದ ಹೋಗಿಲ್ಲ ಅಂತ. April, May, June, July total ನಾಲ್ಕು ತಿಂಗಳ ಹಣ ಬರಬೇಕಾಗುತ್ತೆ. ಈ ತಿಂಗಳು ಕೂಡ ಜುಲೈ ತಿಂಗಳು ಕೂಡ ಮುಗಿಯೋದಕ್ಕೆ ಬರ್ತಾ ಇದೆ. ಇನ್ನೇನು ಇನ್ನೊಂದು ವಾರ ಒಂದೊಂದು ಟೆನ್ ಡೇಸಲ್ಲಿ ಈ ತಿಂಗಳು ಕೂಡ ಮುಗ್ದೋಗ್ಬಿಡುತ್ತೆ. ಈ ತಿಂಗಳಲ್ಲಿ ಅಟ್ಲೀಸ್ಟ್ ಒಂದಾದರೂ ಬಿಡುಗಡೆ ಮಾಡ್ತಾರಾ ಅಂತ ಹೇಳ್ಬಿಟ್ಟು ಫಲಾನುಭವಿಗಳು ತುಂಬಾ ವೆಯ್ಟ್ ಮಾಡ್ತಾನೆ ಇದ್ದಾರೆ. ಅದ್ರ ಬಗ್ಗೆ ಏನು ಕೂಡ ಮತ್ತೆ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಡ್ತಾನೆ ಇಲ್ಲ. ಯಾವಾಗ ಸ್ಟೇಟ್ಮೆಂಟ್ ಕೊಟ್ಟರು ಕೂಡ ಇಪ್ಪತ್ತೊಂದು ಇಪ್ಪತ್ತೆರಡು ಕ್ಲಿಯರ್ ಆಗಿದೆ, ಜೂನ್ದು ಮಾತ್ರನೇ ಕೊಡಬೇಕು, ಅದನ್ನು ಜುಲೈಯಲ್ಲಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಹತ್ತನೇ ತಾರೀಕು ಅಂತ ತಿಳಿಸಿದ್ರು, ಆಮೇಲೆ ಹದಿನೈದು, ಆಮೇಲೆ ಇಪ್ಪತ್ತು, ಇವಾಗ ಮೂವತ್ತನೇ ತಾರೀಕು ಅಷ್ಟರಲ್ಲಿ ಬರ್ಬೋದು ಅಂತ ಅನಿಸುತ್ತೆ. ಬಹುಶಃ ಈ ತಿಂಗಳು ಕೊಡ್ತಾರಾ ಇಲ್ವೋ ಅನ್ನೋದೇ ಡೌಟ್ ಆಗಿದೆ. ಯಾಕಂದರೆ ಮತ್ತೆ ಅದ್ರ ಬಗ್ಗೆ ಅಪ್ಡೇಟನ್ನು ಕೊಡ್ತಾ ಇಲ್ಲ ಅವರು. ಮೇವರೆಗೂ ಕ್ಲಿಯರ್ ಆಗಿದೆ, ಮೇವರೆಗೂ ಕ್ಲಿಯರ್ ಆಗಿದೆ ಅಂತಲೇ ತಿಳಿಸ್ತಾ ಇರುವಂಥದ್ದು. ಸೊ ಹಾಗಾಗಿ ಬರುತ್ತೋ ಇಲ್ವೋ ಅನ್ನೋದು ನಮಗೂ ಕೂಡ ಡೌಟ್ ಆಗಿಬಿಟ್ಟಿದೆ. ಯಾವಾಗ ಬರುತ್ತೆ ಏನು ಕನ್ಫರ್ಮಾಗಿ ಹೇಳಬೇಕು ಅಂತಂದರೆ ಒಟ್ನಲ್ಲಿ ಅವರು ಆ ರೀತಿ ಮಿಸ್ ಮಾಡೋಕ್ಕಂತೂ ಆಗಲ್ಲ, ಹಂಡ್ರೆಡ್ ಪರ್ಸೆಂಟ್ ಮಿಸ್ ಮಾಡೋಕ್ಕಾಗೋದೇ ಇಲ್ಲ, ಕೊಡಲೇಬೇಕಾಗುತ್ತೆ. ಎಷ್ಟು ತಿಂಗಳು ಪೆಂಡಿಂಗ್ ಇದ್ದರೂ ಕೂಡ ಅವರೇ ಕೊಡಲೇಬೇಕಾಗುತ್ತೆ. ಅಟ್ಲೀಸ್ಟ್ ಇವಾಗ ಇಪ್ಪತ್ತೊಂದು ಇಪ್ಪತ್ತೆರಡರವರೆಗೂ ಕ್ಲಿಯರ್ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರಲ್ವ. ಇವಾಗ ಒಬ್ಬೊಬ್ಬರು ಮಹಿಳೆಯರಿಗೆ ನಲ್ವತ್ತು ಸಾವಿರ ಮಾತ್ರನೇ ಬಂದಿರುವಂಥದ್ದಲ್ವಾ, ಅವರ ಲೆಕ್ಕದಲ್ಲಿ ನಲ್ವತ್ನಾಲ್ಕು ಸಾವಿರ ಬರಬೇಕು. ಬಟ್ ಅದೇ ನಲ್ವತ್ತು ಸಾವಿರ ಮಾತ್ರನೇ ಬಂದಿದೆ. ಆ ಒಂದು ಲೆಕ್ಕ ತೊಗೊಂಡ್ರು ಕೂಡ ಅವರಿಗೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಇವಾಗ ನಲ್ವತ್ನಾಲ್ಕು ಸಾವಿರ ಹಾಕಿಲ್ಲ, ನಾವು ನಲ್ವತ್ತು ಸಾವಿರ ಹಾಕಿದ್ದೀವಿ ಅಂತಂದರೆ ಇನ್ನು ನಾವು ಮತ್ತೆ ಏಪ್ರಿಲಿಂದ ಹಾಕಬೇಕು ಅಂತ ಹೇಳ್ಬಿಟ್ಟು ಅದರಲ್ಲಾದರೂ ಕೂಡ ಗೊತ್ತಾಗುತ್ತೆ. ಅಥವಾ ಯಾವ ತಿಂಗಳಲ್ಲಿ ಗೃಹಲಕ್ಷ್ಮಿ ಯೋಜನಾ ಬಿಡುಗಡೆ ಆಯಿತು, ಆಗಸ್ಟಲ್ಲಲ್ವ, ಎರಡು ಸಾವಿರದ ಇಪ್ಪತ್ತ್ಮೂರು ಆಗಸ್ಟಲ್ಲಿ ಬಿಡುಗಡೆ ಆಗಿದ್ದಲ್ವ ಈ ಗೃಹಲಕ್ಷ್ಮಿ ಯೋಜನಾ. ಅಲ್ಲಿಂದ ಡೇ ಮಂತ್ಗಳನ್ನ ಲೆಕ್ಕ ಹಾಕೊಂಡ್ರು ಕೂಡ ಕೈ ಕರೆಕ್ಟಾಗಿ ಇಲ್ಲಿಗೆ ಅವ್ರಿಗೆ ಲೆಕ್ಕ ಸಿಕ್ಬಿಡುತ್ತೆ. ಬಟ್ ಅವ್ರು ಯಾವ ಇಂಟೆನ್ಷನಲ್ಲಿ ಆ ರೀತಿ ಹೇಳ್ತಾ ಇದ್ದಾರೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಪಾಪ ತುಂಬ ಜನ ವೆಯ್ಟ್ ಮಾಡ್ತಾನೆ ಇದ್ದಾರೆ, ಇವತ್ತು ಬರುತ್ತಾ ನಾಳೆ ಬರುತ್ತಾ, ಇವತ್ತು ಬರುತ್ತಾ ನಾಳೆ ಬರುತ್ತಾ, ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಅದ್ರ ಬಗ್ಗೆ ಸರ್ಕಾರದಿಂದನೂ ಕೂಡ ಏನೂ ಕೂಡ ಲೇಟೆಸ್ಟಾಗಿ ಅಪ್ಡೇಟ್ ಕೊಡ್ತಾ ಇಲ್ಲ. ಸೊ ಇಲ್ಲಿ ಯಾವ ಡೇಟಿಗೆ ಅಂತಲೂ ಕೂಡ ಕನ್ಫರ್ಮಾಗಿ ಗೊತ್ತಾಗ್ತಾ ಇಲ್ಲ. ಸೊ ಹಾಗೆ ಹಾಗಾಗಿ ಜನಗಳು ಏನು ಮಾಡಬೇಕಂತಂದರೆ ಆದಷ್ಟು ಈ ಒಂದು ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಆದಷ್ಟು ಜನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡೋದಕ್ಕೆ ಟ್ರೈ ಮಾಡಿ. ಅಟ್ಲೀಸ್ಟು ಸರ್ಕಾರಕ್ಕಾದರೂ ಗೊತ್ತಾಗಲಿ, ತಲುಪಲಿ, ಈ ರೀತಿ ಬಂದಿಲ್ಲ ಅಂತ ಹೇಳ್ಬಿಟ್ಟು ಅವಾಗಾದರೂ ಕೂಡ ಬಿಡುಗಡೆ ಆಗುವಂಥ ಸಾಧ್ಯತೆಗಳಿರುತ್ತೆ. ಇವಾಗ ಏನು ಮಾಡಬೇಕಂತಂದರೆ ಮೀಡಿಯಾದವರು ಕೂಡ ಹೆಚ್ಚು ಹೆಚ್ಚು ಟೆಲಿಕಾಸ್ಟ್ಗಳನ್ನ ಮಾಡ್ತಾ ಇರಬೇಕು. ಗೃಹಲಕ್ಷ್ಮಿ ಯೋಜನೆ ಹಣದ ಬಗ್ಗೆನೇ ಕೂಡ ಆ ಜನಗಳ ಹತ್ರ ಹೋಗಿ ವಿಚಾರಣೆ ಮಾಡಬೇಕು, ಅವರು ಬಂದಿಲ್ಲ ಅಂತ ಹೇಳ್ಬೇಕು. ಅಟ್ಲೀಸ್ಟ್ ಆ ಮೀಡಿಯಾಯಿಂದನಾದರೂ ಕೂಡ ಅವರಿಗೆ ಗೊತ್ತಾಗುತ್ತೆ ಬಿಡುಗಡೆ ಆಗಿಲ್ಲ ಅಂತ ಹೇಳ್ಬಿಟ್ಟು. ಸೊ ಅವಾಗಾದರೂ ಕೂಡ ಬಿಡುಗಡೆ ಆಗುವಂಥ ಚಾನ್ಸಸ್ ಇರುತ್ತೆ.
ನೋಡೋಣ, ವೆಯ್ಟ್ ಮಾಡೋಣ. ಈ ತಿಂಗಳಲ್ಲಿ ಒಂದು ಕಂತು ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಅಂತ ಅಂದರೆ ಇಪ್ಪತ್ತ್ಮೂರು ಅಂತ ಹೇಳ್ಬಿಟ್ಟು ಅವರ ಪ್ರಕಾರ, ನಮ್ಮ ಪ್ರಕಾರ ಇಪ್ಪತ್ತೊಂದನೇ ಕಂತಿನ ಹಣ ಬಿಡುಗಡೆ ಆಗಬೇಕು. ಬಟ್ ನೋಡೋಣ, ಅಟ್ಲೀಸ್ಟ್ ಯಾವುದಾದ್ರೂ ಒಂದಾದರೂ ಬಿಡುಗಡೆ ಮಾಡ್ತಾರಾ ಅಂತ ಹೇಳ್ಬಿಟ್ಟು. ಒಂದು ಬಿಡುಗಡೆ ಆಯಿತು ಅಂದರೆ ಪೆಂಡಿಂಗ್ ಇರೋದು ಕೂಡ ಬಹುಶಃ ಎಲ್ಲರಿಗೂ ಕೂಡ ಜಮಾ ಆಗುತ್ತೆ. ಅವರು ಯಾವ ಕಂತನ್ನು ಬಿಡುಗಡೆ ಮಾಡಿಲ್ಲ ಅಂತಂದರೆ ಯಾರಿಗೂ ಪೆಂಡಿಂಗ್ ಇರೋದು ಕೂಡ ಯಾರಿಗೂ ಬರೋದಿಲ್ಲ. ಸಾಕಷ್ಟು ಜನಕ್ಕೆ ಇಪ್ಪತ್ತನೇ ಕಂತಿನ ಹಣ ಬಂದಿಲ್ವಲ್ಲ, ಅವರಿಗೆ ಬೇಜಾರಾಗಿರುತ್ತೆ, ಎಲ್ಲರಿಗೂ ಬಂದಿದೆ ನಮಗೆ ಬಂದಿಲ್ವಲ್ಲ ಅಂತ ಹೇಳ್ಬಿಟ್ಟು. ಬಟ್ ಹಣ ಸದ್ಯಕ್ಕೆ ಯಾವ ಕಂತಿನ ಹಣನೂ ಕೂಡ ಪೆಂಡಿಂಗ್ ಹಣ ಆಗಲಿ ಹೊಸದಾಗಲಿ ಯಾರಿಗೂ ಕೂಡ ಗೃಹಲಕ್ಷ್ಮಿ ಯೋಜನಾ ಹಣ ಬರ್ತಾ ಇಲ್ಲ, ಎಲ್ಲ ಸ್ಟಾಪ್ ಆಗಿದೆ ಅನಿಸುತ್ತೆ. ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗ್ತಾ ಇದೆ, ಗೃಹಲಕ್ಷ್ಮಿ ಯೋಜನಾ ಹಣ ಇನ್ನು ಮುಂದೆ ಕೊಡೋದಿಲ್ಲ ಬಿಡಿ, ಸರ್ಕಾರದ ಬಳಿ ಹಣ ಇಲ್ಲ, ಸರ್ಕಾರ ಹೇಳ್ತಾ ಇಲ್ಲ, ಸೊ ಈ ರೀತಿ ಎಲ್ಲ ಸುದ್ದಿಗಳು ಕೇಳಿ ಬರ್ತಾ ಇದೆ ಅಲ್ವಾ. ಸೊ ಆ ರೀತಿಯಾಗಿ ಬಂದ್ ಮಾಡೋಕ್ಕಾಗಲ್ಲ. ಆ ರೀತಿಯಾಗಿ ಬಂದ್ ಮಾಡೋದಿತ್ತಂದರೆ ಅವರು ಆರು ತಿಂಗಳವರೆಗೂ ಕೊಟ್ಟು ಆರು ತಿಂಗಳಾದ್ಮೇಲೆ ಬಂದ್ ಮಾಡ್ತಿದ್ರು. ಇವಾಗ ಎರಡು ವರ್ಷದವರೆಗೂ ಕೊಟ್ಟು ನಿರಂತರ ಯೋಜನಾ ಅಂತ ಹೇಳ್ಬಿಟ್ಟು ಇವಾಗ ಯಾವುದೇ ಕಾರಣಕ್ಕೂ ಬಂದ್ ಮಾಡಲ್ಲ. ಯಾವಾಗ ಭರವಸೆ ಕೊಟ್ಟರು ಕೂಡ ಅಧಿಕಾರಿಗಳು ಇಲ್ಲ ನಮ್ಮ ಸರ್ಕಾರ ಇರೋರ್ಗೂ ಕೂಡ ಕೊಡ್ತೀವಿ, ಲೇಟ್ ಆಗ್ಬೋದು, ಎರಡು ತಿಂಗಳು ಮೂರು ತಿಂಗಳು ಲೇಟ್ ಆಗ್ಬೋದು, ಬಟ್ ಹಣ ಮಾತ್ರ ಗ್ಯಾರಂಟಿ ಕೊಟ್ಟೇ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸೊ ಅದೇ ರೀತಿಯಾಗಿ ಕೊಡ್ತಾ ಇದ್ದಾರೆ. ಮೂರು ತಿಂಗಳು ಪೆಂಡಿಂಗ್ ಆಗಲಿ, ನಾಲ್ಕು ತಿಂಗಳು ಪೆಂಡಿಂಗ್ ಆಗಲಿ, ಪೆಂಡಿಂಗ್ ಹಣನ ಒನ್ ಒನ್ ಒಂದೊಂದು ತಿಂಗಳಲ್ಲಿ ಎರಡೆರಡು ಕಂತನ ಈ ರೀತಿಯಾಗಿ ಒಟ್ಟೊಟ್ಟಿಗೆ ಬಿಡುಗಡೆ ಮಾಡಿ ಕ್ಲಿಯರ್ ಮಾಡ್ತಾ ಇದ್ದಾರೆ. ಬಟ್ ಏನೋ ಗೊತ್ತಿಲ್ಲ, ಈಗ ಒಂದು ನಾಲ್ಕು ತಿಂಗಳಿಂದ ಯಾರಿಗೂ ಕೂಡ ಹಣ ಬರ್ತಾ ಇಲ್ಲ. ಬಹುಶಃ ಇನ್ನೊಂದು ತಿಂಗಳಲ್ಲಿ, ಈ ತಿಂಗಳಷ್ಟರಲ್ಲಿ ಬರ್ಬೋದು ಅನಿಸುತ್ತೆ. ಯಾವುದಾದ್ರೂ ಒಂದು ಕಂತಾದರೂ ಕೂಡ ಜಮಾ ಆಗ್ಬೋದು. ವೆಯ್ಟ್ ಮಾಡಿ ನೋಡೋಣ. ಸರ್ಕಾರಕ್ಕೂ ಕೂಡ ಗೊತ್ತಿದೆ ಈ ಗೃಹಲಕ್ಷ್ಮಿ ಯೋಜನಾ ಹಣದಿಂದ ಮಹಿಳೆಯರಿಗೆ ತುಂಬಾ ಹೆಲ್ಪ್ ಆಗ್ತಾ ಇದೆ. ಎಷ್ಟೋ ಜನ ಹಾಸ್ಪಿಟಲ್ಗಳಿಗೆ ತೋರಿಸ್ಕೊಳ್ಳೋದಕ್ಕೆ ಯೂಸ್ ಮಾಡ್ಕೊತಾ ಇದ್ದಾರೆ, ಮತ್ತು ಎಷ್ಟು ಮಹಿಳೆಯರು ಬೋರ್ ಕೊರೆಸಿದ್ದಾರೆ, ಹಾಗೆ ಲೈಬ್ರರಿಗಳನ್ನ ಮಾಡಿಸಿದ್ದಾರೆ. ಸೊ ಫ್ರಿಡ್ಜ್ ತೊಗೊಂಡಿದ್ದೀವಿ, ಟಿ ವಿ ತೊಗೊಂಡಿದ್ದೀವಿ, ಇದು ನಮಗೆ ತುಂಬ ಹೆಲ್ಪ್ ಆಗ್ತಾಯಿದೆ, ಈ ರೀತಿ ಎಲ್ಲ ಮಹಿಳೆಯರು ಹೇಳ್ಕೊಂಡಿದ್ದಾರಲ್ವ, ಮೀಡಿಯಾದಲ್ಲೂ ಕೂಡ ತುಂಬ ಹೇಳ್ಕೊಂಡಿದ್ದಾರೆ. ಸೊ ಅದೆಲ್ಲ ಸರ್ಕಾರಕ್ಕೂ ಕೂಡ ಗೊತ್ತಿರುತ್ತೆ. ಸೊ ಇವಾಗ ಈ ನಮ್ಮ ಕರ್ನಾಟಕದಲ್ಲಿ ಏನು ಈ ಪಂಚ ಗ್ಯಾರಂಟಿಗಳನ್ನು ತಂದರು, ಅದೇ ರೀತಿಯಾಗಿ ಬೇರೆ ಬೇರೆ ಸ್ಟೇಟ್ಗಳಲ್ಲೂ ಕೂಡ ಯೋಜನೆಗಳನ್ನ ಜಾರಿಗೆ ತಂದು ಬಿ ಜೆ ಪಿಯವರು ಕೂಡ ಗೆದ್ದಿದ್ದಾರೆ. ಸೊ ಅದೆಲ್ಲ ಉದಾಹರಣೆಗಳಿದೆ. ಹಂಗಾಗಿ ಇವರು ಕ್ಯಾನ್ಸಲ್ ಮಾಡುವಂಥ ಇಂಟೆನ್ಷನ್ ಇಲ್ಲ, ಮಾಡಲ್ಲ. ಬಟ್ ಲೇಟ್ ಆದರೂ ಕೂಡ ಕೊಡ್ತಾರೆ. ಇನ್ ಕೇಸ್ ನಿಮ್ಗೆ ಇಪ್ಪತ್ತೊಂದು ಇಪ್ಪತ್ತೆರಡು ಬರಲಿಲ್ಲ ಅಂದ್ರೂ ಕೂಡ ಅಟ್ಲೀಸ್ಟ್ ಮುಂದಿನ ಕಂತುಗಳನ್ನಾದರೂ ಕೂಡ ಕಂಟಿನ್ಯೂ ಮಾಡೇ ಮಾಡ್ತಾರೆ. ಆ ರೀತಿ ಬಂದ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಮಾಡೋದು ಇಲ್ಲ ಅಂತ ಅನಿಸುತ್ತೆ. ಬಟ್ ಆದರೂ ಆಗ್ಬೋದು, ಹೇಳೋಕ್ಕಾಗಲ್ಲ. ಬಟ್ ಹಂಡ್ರೆಡ್ ಪರ್ಸೆಂಟ್ ಮಾಡುವಂಥ ಚಾನ್ಸಸ್ ಇಲ್ಲ. ನೋಡೋಣ, ವೆಯ್ಟ್ ಮಾಡಿ ನೋಡೋಣ. ಹೇಳೋದಿಷ್ಟೇ, ಲೇಟ್ ಆದರೂ ಕೂಡ ನಾವು ಹಣನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಹಾಗಾಗಿ ಈ ಗೃಹಲಕ್ಷ್ಮಿ ಯೋಜನಾ ಹಣದಿಂದ ಯಾರಿಗೆಲ್ಲ ಏನೆಲ್ಲ ಉಪಯೋಗ ಮಾಡ್ಕೊತಾ ಇದ್ದೀರಾ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಏನೇನಕ್ಕೆ ಯೂಸ್ ಮಾಡ್ಕೊತಾ ಇದ್ದೀರಾ, ಇದರಿಂದ ನಿಮಗೆ ಎಷ್ಟು ಹೆಲ್ಪ್ ಆಗ್ತಾ ಇತ್ತು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಹಾಗೆ ಹೆಚ್ಚು ಜನ ವಿಡಿಯೋಗೆ ಲೈಕ್ ಮಾಡಿ. ಲೈಕ್ ಮಾಡೋ ಮುಖಾಂತರ ಏನಾಗುತ್ತೆ, ಹೆಚ್ಚು ಹೆಚ್ಚು ಜನಗಳಿಗೆ ತಲುಪಿ ಅಟ್ಲೀಸ್ಟ್ ಸರ್ಕಾರಕ್ಕಾದ್ರು ಗೊತ್ತಾಗಲಿ ಇಪ್ಪತ್ತೊಂದು ಇಪ್ಪತ್ತೆರಡು ಬಿಡುಗಡೆ ಆಗಿಲ್ಲ, ಬಿಡುಗಡೆ ಮಾಡಬೇಕು. ಸೊ ಈ ರೀತಿಯಾಗಿ ಮಿಸ್ ಆಗಿ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಅವ್ರಿಗೂ ಕೂಡ ಗೊತ್ತಾಗುತ್ತೆ.
ಸೊ ಅತಿ ಶೀಘ್ರದಲ್ಲಿ ಬಿಡುಗಡೆ ಮಾಡ್ಬೋದು ಅಂತ ಅಂದ್ಕೊತೀನಿ. ಈ ತಿಂಗಳು ಮೂವತ್ತನೇ ತಾರೀಕು ಅಷ್ಟರಲ್ಲಿ ಕಾಯ್ದು ನೋಡೋಣ. ಫಿಕ್ಸ್ ಇಲ್ಲ, ಇದೇ ಡೇಟಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಫಿಕ್ಸ್ ಇಲ್ಲ, ಬಟ್ ಯಾವಾಗ ಬೇಕಿದ್ರೂ ಕೂಡ ಬರ್ಬೋದು. ಬಟ್ ಇನ್ನೊಂದು ಏನಪ್ಪ ಅಂತಂದರೆ ಇಪ್ಪತ್ತೆರಡರವರೆಗೂ ಕ್ಲಿಯರ್ ಆಗಿದೆ ಅಂತಿದ್ದಾರಲ್ವ, ಇಪ್ಪತ್ತೊಂದಾದರೂ ಬರ್ಬೋದು ಅಥವಾ ಇಪ್ಪತ್ತ್ಮೂರಾದರೂ ಕೂಡ ಬರ್ಬೋದು. ನೋಡೋಣ, ವೆಯ್ಟ್ ಮಾಡಿ ನೋಡೋಣ. ಏನಾದರೂ ಬಿಡುಗಡೆ ಆಯಿತು ಅದ್ರ ಬಗ್ಗೆ ಮತ್ತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಕೊಟ್ಟರು ಅಂತಂದರೆ ಖಂಡಿತವಾಗ್ಲೂ ನಾನು ಕೂಡ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಬಟ್ ಯಾವ ಉದ್ದೇಶಕ್ಕೆ ಈ ರೀತಿಯಾಗಿ ಡಿಲೇ ಮಾಡ್ತಾ ಇದ್ದಾರೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಈ ರೀತಿ ಡಿಲೇ ಮಾಡೋದು ನೋಡಿದರೆ ಅನಿಸುತ್ತೆ ಎಲ್ರಿಗೂ ಕೂಡ ಸರ್ಕಾರದ ಬಳಿ ಹಣ ಇಲ್ಲ, ಸೊ ಅದಕ್ಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ಇವಾಗ ಖಜಾನೆ ಖಾಲಿ ಹೋಗೋಗಿದೆ, ಇವರು ಇಷ್ಟು, ಇವ್ರ ಹಣೆ ಬರನೇ ಇಷ್ಟು, ಇನ್ನು ಕೊಡೋದಿಲ್ಲ, ಸೊ ಈ ರೀತಿ ಎಲ್ಲ ಮಾತಾಡ್ತಾರೆ ಜನಗಳು. ಬಟ್ ಅದಕ್ಕೆಲ್ಲ ಉತ್ತರ ಕೊಡಬೇಕಂತಂದರೆ ಸರ್ಕಾರ ಏನು ಮಾಡಬೇಕು, ಆದಷ್ಟು ಬೇಗ ಬಿಡುಗಡೆ ಮಾಡಲೇಬೇಕು. ಇಲ್ಲ ಅಂತಂದರೆ ಜನಗಳು ಇನ್ನೂ ಹೆಚ್ಚು ಹೆಚ್ಚು ಮಾತಾಡೋದಕ್ಕೂ ಕೂಡ ಮಾಡ್ತಾರೆ. ಸೊ ನೋಡೋಣ, ಕಾಯ್ದು ನೋಡೋಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಕನ್ಫರ್ಮ್ ಇಲ್ಲ, ಒಟ್ನಲ್ಲಿ ಕ್ಯಾನ್ಸಲ್ ಅಂತೂ ಆಗಲ್ಲ, ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಇವಾಗ ನಮ್ಮ ಪ್ರಕಾರ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಈ ತಿಂಗಳು ಮುಗೀತಂದ್ರೆ ಇಪ್ಪತ್ನಾಲ್ಕು, ನಾಲ್ಕು ತಿಂಗಳ ಹಣ ಕೊಡಬೇಕಾಗುತ್ತೆ. ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಕಾಯ್ದು ನೋಡೋಣ. ಇದಿಷ್ಟು ಗೃಹಲಕ್ಷ್ಮಿ ಯೋಜನೆ ಹಣದ ಬಗ್ಗೆ ಆಯಿತು. ಪಿ ಎಮ್ ಕಿಸಾನ್ ಯೋಜನೆ ಹಣದ ಬಗ್ಗೆನೂ ಕೂಡ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಪಿ ಎಮ್ ಕಿಸಾನ್ ಯೋಜನೆ ಹಣ ಜೂನ್ ಇಪ್ಪತ್ತರಲ್ಲಿ ಬರುತ್ತೆ ಅಂತಂದರೆ, ಆಮೇಲೆ ಜೂನ್ ಮೂವತ್ತನೇ ತಾರೀಕು ಅಷ್ಟರಲ್ಲಿ ಬರುತ್ತೆ ಅಂದರೆ, ಜುಲೈ ಫಸ್ಟ್ ವೀಕಲ್ಲಿ ಅಂತಂದರೆ, ಜುಲೈ ಇಪ್ಪತ್ತನೇ ತಾರೀಕು ಕೂಡ ಮುಗ್ದೋಯ್ತು, ಯಾವಾಗ ಬರುತ್ತೆ, ಅದಾದರೂ ಬರುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ತಾ ಇದ್ದಾರೆ. ಇವಾಗ ನೀವು ನೋಡಿರ್ಬೋದು, ಗೃಹಲಕ್ಷ್ಮಿ ಹಣ ಥರ ಆ ಹಣ ಬರ್ತಾ ಇರಲಿಲ್ಲ. ಅದು ಒಂದು ಡೇಟ್ ಅಂತ ಫಿಕ್ಸ್ ಮಾಡ್ತಿರೋರು ಆ ಡೇಟಿಗೆ ಬಿಡುಗಡೆ ಮಾಡಿ ಒಂದು ಎರಡು ಮೂರು ದಿನದಷ್ಟರಲ್ಲಿ ಆಲ್ ಓವರ್ ಇಂಡಿಯಾ ಪೂರ ಎಲ್ಲರಿಗೂ ಕೂಡ ಜಮಾ ಆಗಿಬಿಡ್ತಾಯಿತ್ತು. ಅದು ತುಂಬಾ ಫಾಸ್ಟ್ ಇತ್ತು ಪ್ರೋಸೆಸ್ಸು. ನಾನು ಕೂಡ ಸಾಕಷ್ಟು ಬಾರಿ ತಿಳಿಸಿದೆ, ಪಿ ಎಮ್ ಕಿಸಾನ್ ಯೋಜನೆ ಹಣ ಥರನೇ ಈ ಹಣನೂ ಬಿಡುಗಡೆ ಆಗಿ ಬೇಗ ಬೇಗ ಎಲ್ಲರಿಗೆ ಬಂದರೆ ಎಲ್ರಿಗೂ ಕೂಡ ಖುಷಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಈಗ ಯಾಕೆ ಹಿಂಗೆ ಡಿಲೇ ಆಗ್ತಾಯಿದೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕು ಮೋದಿಯವ್ರದ್ದು ಒಂದು ಸಮಾವೇಶ ಇದೆ, ಒಂದು ಅದರ ಭಾಷಣ ಇದೆ. ಆ ಒಂದು ಭಾಷಣದಲ್ಲಿ ಪಿ ಎಮ್ ಕಿಸಾನ್ ಯೋಜನೆ ಹಣದ ಬಗ್ಗೆನೂ ಕೂಡ ಏನೋ ಇದೆ ಮಾ ಸೊ ಅದು ಅವತ್ತೇನಾದರೂ ಬಿಡುಗಡೆ ಆಗುತ್ತೆ, ಅದ್ರ ಬಗ್ಗೆ ಏನು ಹೇಳ್ತಾರೆ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಇನ್ನೂ ಬಿಡುಗಡೆ ಆಗಿಲ್ಲ. ಬೇರೆ ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲಿ ಬಿಡುಗಡೆ ಆಗಿದೆ. ಪಿ ಎಮ್ ಕಿಸಾನ್ ಯೋಜನೆ ಇಪ್ಪತ್ತನೇ ಕಂತಿನ ಹಣ ಇವತ್ತಿಷ್ಟು ಜಿಲ್ಲೆಗೆ ಜಮಾ ಆಗಿದೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣ ಕೂಡ ಇಷ್ಟು ಜಿಲ್ಲೆಗೆ ಬಂದಿದೆ, ಅಷ್ಟು ಜಿಲ್ಲೆಗೆ ಬಂದಿದೆ, ನಾಳೆ ಇಷ್ಟು ಜಿಲ್ಲೆಗೆ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅದೆಲ್ಲ ಖಂಡಿತವಾಗ್ಲೂ ಫೇಕು. ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತೊಂದು ಇಪ್ಪತ್ತೆರಡಾಗಲಿ, ಪಿ ಎಮ್ ಕಿಸಾನ್ ಯೋಜನೆ ಇಪ್ಪತ್ತನೇ ಕಂತಿನ ಹಣ ಆಗಲಿ ಯಾರಿಗೂ ಕೂಡ ಜಮಾ ಆಗಿಲ್ಲ. ಇನ್ ಕೇಸ್ ಜಮಾ ಆಗೋಕ್ಕೆ ಪ್ರಾರಂಭ ಆಯಿತು ಅಂದರೂ ಖಂಡಿತವಾಗ್ಲೂ ನಾನು ಅವಾಗೂ ಕೂಡ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಇನ್ನೂ ಅದ್ರ ಬಗ್ಗೆ ಇನ್ನೂ ಕೂಡ ಲೇಟೆಸ್ಟಾಗಿ ಅಪ್ಡೇಟ್ ಬಂದಿಲ್ಲ. ಇಪ್ಪತ್ತೇಳನೇ ತಾರೀಕುವರೆಗೂ ವೆಯ್ಟ್ ಮಾಡಿ ನೋಡೋಣ, ಅವತ್ತು ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಅಷ್ಟರಲ್ಲಿ ಏನಾದರೂ ಬಂತು ಅಂದರೆ ಎಲ್ರಿಗೂ ಕೂಡ ಖುಷಿ ಆಗೇ ಆಗುತ್ತೆ. ಇವತ್ತಿನ ಮಾಹಿತಿ ಇದಾಗಿತ್ತು. ಯಾರೆಲ್ಲ ವೀಡಿಯೋನ ನೋಡಿದ್ರ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. Thank you for watching.